ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಬೇಡ, ಅದಕ್ಕೆ ಹೆಚ್ಚು ಕಮ್ಮಿ ಆಗ್ಬಿಟ್ಟು ನೀವು ಉರಿತಲ್ಲ.
ಸರ್, ಸಾಕು ಸರ್.
ನೀವು ಬನ್ನಿ, ನೀವು ಬನ್ನಿ.
ಕಟ್ ಮಾಡಪ್ಪ ಇದು. ಹಾಂ ಸರ್, ಹಾಂ, ಬರ್ತದೆ.
ನಮಸ್ಕಾರ. ಮೈಸೂರು ಜಿಲ್ಲಾ ಶ್ರೀ ಭಗೀರಥ ಜಯಂತ್ಯೋತ್ಸವ ಸಮಿತಿ ಮೈಸೂರು ಹಾಗೂ ಮೈಸೂರು ಜಿಲ್ಲಾ ಉಪ್ಪಾರ ಸಂಘದ ವತಿಯಿಂದ ದಿನಾಂಕ 4/5/2025ರ ಭಾನುವಾರದಂದು ಅದ್ಧೂರಿಯಾಗಿ ನಾವು ಭಗೀರಥ ಜಯಂತಿ ಉತ್ಸವವನ್ನು ಆಚರಣೆ ಮಾಡಿದ್ವಿ. ಬೆಳಗ್ಗೆ 9:30 ಗಂಟೆಗೆ ಆರಂಭವಾದಂತಹ ಈ ಮೆರವಣಿಗೆ ಕಾರ್ಯಕ್ರಮ ಸುಮಾರು 1 ಗಂಟೆ ಸಮಯಕ್ಕೆ ಕಲಾಮಂದಿರವನ್ನು ತಲುಪಿ ಕಲಾಮಂದಿರದಲ್ಲಿ ವೇದಿಕೆ ಕಾರ್ಯಕ್ರಮವೂ ಆಗಿತ್ತು. ಈ ನಿಟ್ಟಿನಲ್ಲಿ ನಮ್ಮ ಸಮಾಜದ ಅನೇಕ ಬಂಧುಗಳು ಅತ್ಯಂತ ಪರಿಶ್ರಮದಿಂದ ಮತ್ತು ಅಭಿಮಾನದಿಂದ ಈ ಕಾರ್ಯಕ್ರಮಕ್ಕೆ ಸಹಕಾರವನ್ನು ನೀಡಿದ್ದಾರೆ. ವಿಶೇಷವಾಗಿ ಶ್ರೀಯುತ ಕರಳಪುರ ನಾಗರಾಜ್ರವರು, ಅಧ್ಯಕ್ಷರು, ಮೈಸೂರು ಜಿಲ್ಲಾ ಉಪ್ಪಾರ ಸಂಘ, ಹಾಗೆಯೇ ಶ್ರೀಯುತ ಕರಳಪುರ ಶ್ರೀಯುತ ಕನಕಗಿರಿ ಮಹಾದೇವರವರು, ಇವರು ಉದಾರವಾಗಿ ಈ ಕಾರ್ಯಕ್ರಮಕ್ಕೆ ದಾನ ದೇಣಿಗೆಯನ್ನು ಕೊಟ್ಟರು. ಹಾಗೆಯೇ ಪ್ರೊಫೆಸರ್ ನಾಗರಾಜ್ರವರು ಕೂಡ ಊಟದ ಅರ್ಧ ಖರ್ಚಿನ ವ್ಯವಹಾರಗಳನ್ನು ಕೂಡ, ಖರ್ಚನ್ನು ಕೂಡ ಅವರು ಭಾಗವಹಿಸಿದರು. ಈ ಸಂದರ್ಭದಲ್ಲಿ ನಾನು ಎಲ್ಲ ಪ್ರಾಯೋಜಕರನ್ನು ಕೂಡ ನೆನೆಸಬೇಕಾಗ್ತದೆ. ಶ್ರೀಯುತ ಟಿ.ಆರ್. ಶಿವರಾಜು, ಗುತ್ತಿಗೆದಾರರಂಥ ರಾಮಚಂದ್ರ ಅವರು, ಜನತಾನಗರ ಗುತ್ತಿಗೆದಾರರಂಥ ಮಂಜೂರವರು, ಕನಕಪುರ ಮಹಾದೇವ್ ಅವರು, ಎಂ.ಆರ್. ಗಾಲ್ ಸೋಮಣ್ಣವರು, ರಾಮಿರೆಡ್ಡಿಯವರು, ಬಿ.ಎಂ. ಬಲರಾಮರವರು, ನಿಶ್ಚಿಂತ್ ಗೋಪಾಲ್ ಉದ್ಯಮಿಗಳು, ಶ್ರೀಯುತ ಮಲ್ಲಶೆಟ್ಟರು, ಹಾಗೆ ಎ.ಟಿ. ಸೋಮಶೇಖರಪ್ಪನವರು ನಿವೃತ್ತ ಇಂಜಿನಿಯರ್, ಇವರೆಲ್ಲರೂ ಕೂಡ ಪ್ರಾಯೋಜಕತ್ವದಲ್ಲಿ ಭಾಗಿಯಾಗಿ ಈ ಕಾರ್ಯಕ್ರಮವನ್ನು ಅತ್ಯಂತ ವೈಭವಯುತವಾಗಿ ಮಾಡಲಿಕ್ಕೆ ಸಾಧ್ಯವಾಗಿದೆ. 2015ರಿಂದ ನಾವು ಈ ಕಾರ್ಯಕ್ರಮವನ್ನು ಆಚರಣೆ ಮಾಡ್ತಿದ್ರು ಕೂಡ ಪ್ರಾಯಶಃ 10 ವರ್ಷಗಳ ನಂತರ 2025ರಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಸುಮಾರು 3000ಕ್ಕೂ ಹೆಚ್ಚು ಜನ ಮೆರವಣಿಗೆಯಲ್ಲಿ ಭಾಗವಹಿಸಿದರು. ಹಾಗೆಯೇ ತುಂಬಿದ ಸಭಾಂಗಣದಲ್ಲಿ ವೇದಿಕೆ ಕಾರ್ಯಕ್ರಮ ಆಯಿತು. ಈ ರೀತಿಯಾಗಿ ಈ ಕಾರ್ಯಕ್ರಮದಲ್ಲಿ ಸಹಕರಿಸಿದಂಥ ಎಲ್ಲ ಉಪಸಮಿತಿಯ ಅಧ್ಯಕ್ಷರಾದಂತಹ, ಸ್ವಾಗತ ಸಮಿತಿ ಅಧ್ಯಕ್ಷರಾದಂತಹ ಶ್ರೀಯುತ ಎಂ ಮರಿಶೆಟ್ಟರು, ನಿವೃತ್ತ ಡಿವೈಎಸ್ಪಿ, ಮೆರವಣಿಗೆ ಅಧ್ಯಕ್ಷರಾದಂಥ ಎಂ ಜಿ ರಾಮಚಂದ್ರ ಅವರು ಮೈಸೂರು, ಆಹಾರ ಸಮಿತಿ ಅಧ್ಯಕ್ಷರಾದಂತಹ ಡಾಕ್ಟರ್ ಎ ನಾಗರಾಜ್, ನಿವೃತ್ತ ಪ್ರಾಂಶುಪಾಲರು ಮೈಸೂರು, ಪ್ರಚಾರ ಸಮಿತಿ ಅಧ್ಯಕ್ಷರಾದಂತಹ ಕೆ ಜಿ ಮೋಹನ್ ಕುಮಾರ್ ಅವರು, ಹಾಗೆ ಆರ್ಥಿಕ ಸಮಿತಿ ಅಧ್ಯಕ್ಷರಾದ ಜಗನ್ನಾಥ್ ಸಾಗರ್ ಅವರು, ಈ ಸಮಿತಿಯ ಎಲ್ಲ ಅಧ್ಯಕ್ಷರು, ಹಾಗೆಯೇ ಸದಸ್ಯರು, ಇವರೆಲ್ಲರನ್ನೂ ಕೂಡ ಈ ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ ದುಡಿದಿದ್ದಾರೆ. ಹಾಗೆಯೇ ಈ ಸಂದರ್ಭದಲ್ಲಿ ನಾವು ಏನು ಈ ಕಾರ್ಯಕ್ರಮಕ್ಕೋಸ್ಕರ ನಾವು ದೇಣಿಗೆನ ಸಂಗ್ರಹಣ ಮಾಡಿ ಜನಾಂಗದೊಳಗಡೆ ಖರ್ಚು ವೆಚ್ಚಗಳನ್ನು ಮಾಡಿದ್ದೀವಿ. ಆ ಖರ್ಚು ವೆಚ್ಚಗಳ ಲೆಕ್ಕಾಚಾರವನ್ನು ಇವತ್ತು ಮಂಡನೆ ಮಾಡ್ತಕ್ಕಂತಹ ಮತ್ತು ಸಭೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಯಾವುದೇ ಕಾರ್ಯಕ್ರಮ ಮಾಡಿದಾಗ, ಎಷ್ಟೇ ವಿಜೃಂಭಣೆಯನ್ನು ಮಾಡಿದಾಗ ಸಣ್ಣ ಪುಟ್ಟ ನ್ಯೂನತೆಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಮುಂದೆ ಆ ನ್ಯೂನತೆಗಳು ಬರದಂಗೆ ನೋಡ್ಕೊಳ್ಳಿಕ್ಕೋಸ್ಕರ ಒಂದು ಪ್ರಾಮಾಣಿಕವಾದಂಥ ಒಂದು ಆತ್ಮಾವಲೋಕನವನ್ನು ಕೂಡ ಮಾಡಬೇಕು ಅನ್ನತಕ್ಕಂಥದ್ದು ಇವತ್ತಿನ ಕಾರ್ಯಕ್ರಮ ಉದ್ದೇಶ. ಹಾಗೆಯೇ ಯಾವುದೇ ಒಂದು ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡಬೇಕಾದ್ರೆ ನಾವು ಪಾರದರ್ಶಕವಾಗಿ ಜನರಿಂದ ಬಂದಂತಹ ದೇಣಿಗೆ ಹಣವನ್ನು ಯಾವ ರೀತಿ ವ್ಯಯ ಆಗಿದೆ, ಯಾಕಂದರೆ ಇದು ಸಾರ್ವಜನಿಕ ಹಣವಾಗ್ತದೆ. ಸಾರ್ವಜನಿಕ ಹಣವನ್ನು ನಾವು ಸಾರ್ವಜನಿಕ ಕಾರ್ಯಕ್ರಮಕ್ಕೆ ಉಪಯೋಗ ಆದಾಗ ಇದನ್ನು ಅತ್ಯಂತ ನಾವು ಟ್ರಾನ್ಸ್ಪರೆಂಟ್ ಆಗಿ, ಪಾರದರ್ಶಕವಾಗಿ ಅದನ್ನು ಖರ್ಚು ಮಾಡಿದ್ದೀವಿ ಅಂತಕ್ಕಂಥದ್ದನ್ನು ಮನವರಿಕೆ ಮಾಡ್ತಕ್ಕಂಥದ್ದು ಕೂಡ ಈ ಸಮಿತಿಯ ಉದ್ದೇಶ ಆಗಿರ್ತದೆ. ಈ ನಿಟ್ಟಿನಲ್ಲಿ ನಾವು ಮಾಡೋದ್ರಿಂದ ಮುಂದಿನ ದಿನದಲ್ಲಿ ಕಾರ್ಯಕ್ರಮ ಮಾಡಲಿಕ್ಕೆ ಕೂಡ ವಿಶ್ವಾಸಾರ್ಹತೆ ಅಂತಕ್ಕಂಥದ್ದು ಬರ್ತದೆ. ನಾವು ಕೊಟ್ಟ ಹಣ ಸದುಪಯೋಗ ಆಗುತ್ತೆ ಅಂತ ಹೇಳಿ ಇವೆಲ್ಲವನ್ನು ಕೂಡ ಗಮನದಲ್ಲಿಟ್ಟುಕೊಂಡು ನಾವು ಇವತ್ತೊಂದು ಸಭೆಯನ್ನು ಕರೆದಿದ್ದೀವಿ ಅಂತ ಹೇಳ್ಬಿಟ್ಟು ಮುಂದೆ ನಮ್ಮ ಅಧ್ಯಕ್ಷರಾದಂಥ ಮಂಜು ಮೈಸೂರು ಮತ್ತು ಮೈಸೂರು ಜಿಲ್ಲಾ ಉಪ್ಪಾರ ಸಂಘದ ಅಧ್ಯಕ್ಷ ಅಂತ ನಾಗರಾಜ್ ಅವರು ಮಾತಾಡಬೇಕು ಅಂತ ಹೇಳಿ ನಾನು ಅವರಿಗೆ ವಿನಂತಿ ಮಾಡ್ತೇನೆ.
4ನೇ ತಾರೀಕು ನಡೆದಂಥ ಜಯಂತಿಲಿ ಎಷ್ಟು ನಮ್ಮ ಸಮಾಜದ ಬಂಧುಗಳು, ಲೀಡರ್ಗಳು ಎಲ್ಲ ಕೂಡ ಸತತವಾಗಿ 15 ದಿವಸ ಪೂರ್ತಿ ನಮ್ಮ ಜೊತೆ ಎಲ್ಲ ತಾಲೂಕಲ್ಲಿ ಸಂಘಟನೆವಾಗಿ ಎಲ್ಲ ತಾಲೂಕುಗಳಿಗೆ ಹೋಗಿ, ಹಳ್ಳಿಗಳಿಗೆ ಹೋಗಿ ಜನಗಳಿಗೆ ವಿಷಯ ಮುಟ್ಟಿಸಿ, ಬನ್ನಿ ಜಯಂತಿ ಮಾಡಬೇಕು ಭಾಳ ಜೋರಾಗಿ ಮೈಸೂರಲ್ಲಿ ಅಂತ ಹೇಳಿ ತಾಲೂಕಲ್ಲಿ ಕರೆದು ಎಲ್ಲ ಕೂಡ ಬಂದು ನಮಗೆ ಭಾಳ ಚೆನ್ನಾಗಿ ಸಹಕಾರ ಮಾಡಿಕೊಟ್ರು, ಸಪೋರ್ಟ್ ಕೊಟ್ಟರು. ಹಿರಿಯರು ನಮ್ಮ ಜಗನ್ನಾಥ ಸಾಗರ್ ಅವರು, ಸೋಮಶೇಖರ್ ಅವರು, ಸೋಮಶೇಖರಪ್ಪನವರು, ಮಾದೇವಣ್ಣವರು, ಎಲ್ಲ ಮಾದೇವಣ್ಣವರು, ಮತ್ತು ಶಿವಣ್ಣವರು, ಅವರು ಎಲ್ಲ ಕೂಡ ಭಾಳ ಒಮ್ಮತ್ತಿಂದ ಒಟ್ಟಾಗಿ ಕೆಲಸ ಮಾಡಿದ್ರು. ಎಲ್ಲರೂ ಕೂಡ ನಮ್ಮ ಉಪ್ಪಾರ ಸಂಘದಿಂದ ಎಲ್ಲರಿಗೂ ಧನ್ಯವಾದಗಳು. ಮುಂದೆನೂ ಕೂಡ ನಮ್ಮ ಸಂಘದಲ್ಲಿ ಈ ಥರ ಮಾಡ್ಕೊ ಹೋಗ್ತೀವಿ, ಎಲ್ಲ ಸಪೋರ್ಟ್ ಕೊಡ್ಬೇಕು ಅಂತೇಳಿ ದಯಮಾಡಿ ಎಲ್ಲರಿಗೂ ನಾನು ಕೈ ಮುಗಿದು ಮನವಿ ಮಾಡ್ತೇನೆ.
ದಿನಾಂಕ 4/5/2025ರಂದು ಭಾನುವಾರದಂದು ನಾವೇನು ಭಗೀರಥ ಜಯಂತಿ ಮಾಡಿದ್ದೀವಿ. ಈ ಭಗೀರಥ ಜಯಂತಿಗೆ ನಮ್ಮ ಸಮಾಜದ ಬಾಂಧವರು ಹಳ್ಳಿ ಹಳ್ಳಿಯಿಂದ ಸತಿಗೆ ಸೂರ್ಯಪಾನೆ ತಂದು, ನಮ್ಮ ಬಿರುದು ಬಿರುದಾವಳಿಗಳೆಲ್ಲ ತಂದು, ನಮ್ಮ ಈ ಮೆರವಣಿಗೆಗೆ ತುಂಬ ಶೋಭೆ ತಂದಂಥ ಎಲ್ಲ ನಮ್ಮ ಸಮಾಜದ ಹಿರಿಯರಿಗೆ, ಯುವಕರಿಗೆ ಈ ಒಂದು ಸಮಿತಿಯ ಪರವಾಗಿ ನಾನು ಧನ್ಯವಾದಗಳನ್ನು ಹೇಳಲು ಬಯಸುತ್ತೇನೆ. ಯಾಕಂದರೆ ಅವರು ಯಾರೂ ಬರದೇ ಇದ್ದರೆ, ಸತಿಗೆ ಸೂರ್ಯಪಾನೆ ತರಲಿಲ್ಲ ಅಂದರೆ ಇಲ್ಲಿ ಶೋಭೆ ಬರ್ತಿರಲಿಲ್ಲ. ವಿಶೇಷವಾಗಿ ಹಳ್ಳಿ ಹಳ್ಳಿಗಳಿಂದ ಬಂದಂಥ ನನ್ನ ಸಮಾಜದ ಎಲ್ಲ ಬಾಂಧವರಿಗೂ ನನ್ನ ಹೃತ್ಪೂರ್ವಕವಾದ ವಂದನೆಗಳನ್ನು ಈ ಸಮಿತಿಯ ಪರವಾಗಿ ಅರ್ಪಿಸುತ್ತೇನೆ. ಧನ್ಯವಾದಗಳು.
ಸರ್ ವಿಜಯ್.
ದಿನಾಂಕ 4/5/2025ರಂದು ಮೈಸೂರು ಜಿಲ್ಲಾ ಭಗೀರಥ ಜಯಂತ್ಯೋತ್ಸವ ಕಾರ್ಯಕ್ರಮ ಬಹಳ ಅದ್ಧೂರಿಯಿಂದ ನಡೆದಿದೆ. ಇತಿಹಾಸವನ್ನು ಸಹ ಸೃಷ್ಟಿ ಮಾಡಿದೆ. ಏಕೆಂದರೆ ಮೈಸೂರು ಜಿಲ್ಲೆ 2015ರಿಂದ 2025ರವರೆಗೆ ಈ ಭಗೀರಥ ಜಯಂತಿ ಕಾರ್ಯಕ್ರಮ ಅಷ್ಟೊಂದು ಉತ್ಸಾಹದಿಂದ ನಡೆದಿರೋ ನಿದರ್ಶನಗಳಿಲ್ಲ. ಆದರೆ 2025ರಲ್ಲಿ ನಮ್ಮ ಎಲ್ಲ ಹಿರಿಯರ ಮಾರ್ಗದರ್ಶನದಲ್ಲಿ ಬಹಳ ಉತ್ತಮವಾಗಿ ಕಾರ್ಯಕ್ರಮ ಮೂಡಿಬಂದಿದೆ. ಇದಕ್ಕೆ ಕಾರಣಕರ್ತರಾದಂತಹ ಎಲ್ಲ ಏನು ವೇದಿಕೆ ಮೇಲೆ ಆಸೀನರಾಗಿದ್ದಾರೆ, ಇವರೆಲ್ಲ ಪರಿಶ್ರಮ. ಏಕೆಂದರೆ ನಾವು ಸಾಕಷ್ಟು ಗ್ರಾಮಗಳಿಗೆ ವಿಸಿಟ್ ಕೊಟ್ಟಂಥ ಸಂದರ್ಭದಲ್ಲಿ ಗ್ರಾಮದ ಏನು ಯಜಮಾನರಿರ್ಬೋದು, ಯುವಕರಿರ್ಬೋದು, ಉತ್ಸಾಹದಿಂದ ವಾಲಂಟಿಯರ್ ಆಗಿ ತಾವೇ ಸ್ವಪ್ರೇರಿತರಾಗಿ ತಮ್ಮಲ್ಲಿರುವಂತಹ ಸತ್ತಿಗೆ ಶೂರಪಾನಗಳನ್ನು ನಾವು ಏನು ಕೋಟೆ ಆಂಜನೇಯ ದೇವಸ್ಥಾನದಲ್ಲಿ ಅಸೆಂಬಲ್ ಆಗಿ ಅಲ್ಲಿಂದ ದೇವರಾಜ ಅರಸು ರಸ್ತೆ ಮುಖಾಂತರ ನೋಡೋಕ್ಕೆ ಬಹಳ ಸುಂದರವಾಗಿತ್ತು. ಏಕೆಂದರೆ ಇದು ನಮಗೆ ಎಲ್ಲ ಒಂದು ಕಡೆ ಹಿಂದೆ ನಾವು ಚಾಮರಾಜನಗರದಲ್ಲಿ ನಾವು ಗಮನಿಸಿದ್ದೆ, ಅಲ್ಲಿ ಏನು ನಡೀತಿತ್ತು ಅದಕ್ಕಿಂತ ಉತ್ತಮವಾಗಿ ಈ ಒಂದು 2025ರ ಕಾರ್ಯಕ್ರಮ ಮೂಡಿಬಂದಿದೆ. ಅದಕ್ಕೆ ಕಾರಣಕರ್ತರಾದಂಥ ಎಲ್ಲ ಪದಾಧಿಕಾರಿಗಳು, ದಾನಿಗಳು, ಎಲ್ಲ ಮೈಸೂರು ಜಿಲ್ಲೆಯ ವಿವಿಧ ಗ್ರಾಮಗಳ ಏನು ಯಜಮಾನರುಗಳಿರ್ಬೋದು, ಯುವಕರಿರ್ಬೋದು, ಮತ್ತು ವಾಲಂಟಿಯರ್ ಇರ್ಬೋದು, ಅವರೆಲ್ಲರಿಗೂ ಈ ಸಂದರ್ಭದಲ್ಲಿ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಆದರೆ ಒಂದು ನ್ಯೂನ್ಯತೆಯನ್ನು ನಾನು ಗಮನಿಸಿದೆ. ಈ ಕಾರ್ಯಕ್ರಮ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಕಾರಣ ಏನಪ್ಪ ಅಂತಂದರೆ, ವೇದಿಕೆ ಕಾರ್ಯಕ್ರಮದಲ್ಲಿ ನಾವು ಮತ್ತೊಂದು ದಿನ ಮಾಡಿದರೆ ಅದು ಉತ್ತಮವಾಗಿತ್ತು ಅಂತ. ಏಕೆಂದರೆ ಸರ್ಕಾರ ತಮ್ಮ ಒಂದು ಏನು ಕಾಲ್ಪನಿಕವಾಗಿ ಏನು ಮಾಡಬೇಕೋ ಮಾಡಿ ಮುಗಿಸ್ಬಿಟ್ಟು ಅವರಷ್ಟು ಕಾಲ ಕೈ ಕೈ ತೊಳ್ಕೊಂಡು ಹೋಗ್ತಾ ಇರ್ತಾರೆ. ಆದರೆ ನಮ್ಮ ಒಂದು ವಿಜೃಂಭಣೆಯಿಂದ ಏನು ಅಲ್ಲಿಂದ ಮೆರವಣಿಗೆ ಬಂತು, ಅಷ್ಟು ವಿಜೃಂಭಣೆಯಿಂದ ವೇದಿಕೆ ಕಾರ್ಯಕ್ರಮ ನಡೀಲಿಲ್ಲ ಅನ್ನೋ ಒಂದು ನೋವು ನನಗಾದರೂ ಇದೆ. ಅದನ್ನು ಮುಂದಿನ ದಿನಗಳಲ್ಲಿ ಸರಿಪಡಿಸ್ಕೊಂಡು ನಾವೇನು ಸರ್ಕಾರಿ ಪ್ರಾಯೋಜಿತ ಕಾರ್ಯಕ್ರಮ ಅವ್ರು ನಡೆಸ್ಕೊಳ್ಳಿ, ಆದರೆ ಜಿಲ್ಲಾ ಮಟ್ಟದ ಕಾರ್ಯಕ್ರಮವನ್ನು ನಾವು ಬೇರೊಂದು ದಿನಾಂಕಗಳಲ್ಲಿ ನಾವು ವ್ಯವಸ್ಥೆ ಮಾಡಿಕೊಂಡು ಭಾಳ ವಿಜೃಂಭಣೆಯಿಂದ ಇದಕ್ಕಿಂತ ಮುಂದಿನ ದಿನಗಳಲ್ಲಿ ಈ ಸಣ್ಣ ಪುಟ್ಟ ಸಮಸ್ಯೆಗಳನ್ನ ಸರಿ ಮಾಡ್ಕೊಂಡು ಹೋಗಬೇಕು ಅನ್ನೋದೇ ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ. ಈ ನಿಟ್ಟಿನಲ್ಲಿ ಏನು ಆ ದಿನ ಭಾಗವಹಿಸಿದ ಎಲ್ಲ ಪದಾಧಿಕಾರಿಗಳಿರ್ಬೋದು, ಎಲ್ಲ ಗ್ರಾಮಸ್ಥರಿರ್ಬೋದು, ಅವರಿಗೆ ಈ ಒಂದು ವೇದಿಕೆಯ ಪರವಾಗಿ ಹಾಗೂ ಏನು ಈ ಭಗೀರಥ ಜಯಂತಿ ಕಾರ್ಯಕ್ರಮದ ಒಂದು ವೇದಿಕೆಯನ್ನು ನಾವು ಮಾಡ್ಕೊಂಡಿದ್ದೀವಿ, ಅದರ ಪರವಾಗಿ ತುಂಬು ಹೃದಯ ಧನ್ಯವಾದಗಳನ್ನ ಅರ್ಪಿಸಕ್ಕೆ ಇಷ್ಟಪಡ್ತೀನಿ.